Hi Anu ma'am, good morning.
Hello, ಶುಭ ಮುಂಜಾನೆ.
Wow
so ಇವತ್ತು ನಾವು ಬ್ಯೂಟಿಫುಲ್ ಆಗಿರುವಂತಹ ಒಂದು ಸ್ಯಾರಿಯನ್ನು ತೊಗೊಂಬಂದಿದ್ದೀವಿ. ಅದ್ರ ಜೊತೆಗೆ ನನ್ನ ಪರ್ಸ್ನಲ್ ಬ್ಲೌಸನ್ನು ನಾನು ಪೇರಪ್ ಮಾಡಿದ್ದೀನಿ. ಇದು ಈ ರೀತಿ ಬರುತ್ತೆ ಬ್ಲೌಸು. ಸೊ ಇದ್ರದ್ದು ಬೇಕು ಅಂತ ಅಂದರೆ ಡೀಟೇಲ್ಸ್ ಅಂತ ಕೇಳಿ ನಾವು ಶೇರ್ ಮಾಡ್ತೀವಿ. ಈ ಥರ ರೆಡಿ ಪೀಸಸ್ ಸಿಗುತ್ತೆ, ನೀವು ಅದನ್ನು ಸ್ಟಿಚ್ ಮಾಡಿಸ್ಕೋಬೇಕಾಗತ್ತೆ, ಆಯಿತಾ?
wow okay.
So ಇದರಲ್ಲಿ ನಾನು ವೇರ್ ಮಾಡಿರುವಂಥ ಸ್ಯಾರಿ ಏನಿದೆ, ಇದು ಬಂದು completely georgette saree, hand wash saree.
ಹ್ಞೂ
ತುಂಬ ಜನ ಕೇಳ್ತಿದ್ರಿ ಅಲ್ವಾ ಮೇಡಮ್, ಮೈಸೂರು ಸಿಲ್ಕಲ್ಲಿ ಹ್ಯಾಂಡ್ ವಾಶ್ ಸ್ಯಾರಿ ತೋರಿಸಿ ಅಂತ. ಸೊ ಅದಕ್ಕೋಸ್ಕರ ಈ ಸ್ಯಾರಿಯನ್ನು ತೊಗೊಂಡು ಬಂದಿದ್ದೀವಿ. ಸೊ ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ ನಿಮಗೆ ಬ್ಲೌಸ್ ಇದೇ ರೀತಿ ಬರುತ್ತೆ, ತುಂಬ ಸ್ಮೂತ್ ಆಗಿರುತ್ತೆ, ಆಯಿತಾ? ರಫ್ ಸರ್ಫೇಸ್ಗೆ ಟಚ್ ಆಗಬಾರ್ದು ಈ ರೀತಿ ಬ್ಲೌಸ್ ಇರೋದು, ಯಾಕಂದ್ರೆ ಇರೋದನ್ನು ಹೇಳ್ಬೇಕು ನಾನು.
ಹೌದು,
ಬಟ್ ಲುಕ್ ವೈಸ್ ಅಂತೂ ತುಂಬಾ ಚೆನ್ನಾಗಿ ಕಾಣುತ್ತೆ ಬ್ಲೌಸ್. ನೀವು ಬೇಕಂದ್ರೆ ಈ ಬ್ಲೌಸ್ನ ಸ್ಟಿಚ್ ಮಾಡಿಸ್ಕೋಬಹುದು. ಹಾಗೆ ಆಲ್ ಓವರ್ the sari ಇದೇ ರೀತಿ ಬರುತ್ತೆ. ಇದೆಲ್ಲ ಕಂಪ್ಲೀಟ್ಲಿ ಹ್ಯಾಂಡ್ ವಾಶ್ ಸ್ಯಾರಿ ಆಗಿರುತ್ತೆ ನೋಡಿ.
ಚೆಕ್ಸ್ ಟೈಪ್ ಅಲ್ವಾ?
ಹೌದು, ಹಾಗೆ ಇದಕ್ಕೆ ಟೆಸಲ್ ಕೂಡ ಅಟ್ಯಾಚ್ ಮಾಡಿದ್ದಾರೆ.
ಹ್ಞೂ
ಸೊ ನಾನು ಮುಂಚೆ ಒಂದು ಸೆವೆನ್ ನೈಂಟಿ ನೈನ್ ರುಪೀಸ್ಗೆ ಸ್ಯಾರಿ ತರಿಸಿದ್ದೆ. ಅದು ಕೂಡ ಈ ಸತಿನೂ ಕೂಡ ಒಂದೂವರೆವರೆಗೆ ಖಾಲಿ ಆಗೋಯ್ತು.
ಹೌದು
ನಾನು ಹುಡುಕ್ತಾ ಇದ್ದೀನಿ, ಅದು ಸಿಗ್ಲಿಲ್ಲ. ಬಟ್ ಅದೇ ಥರ ಇದು ಕಾಣಿಸ್ತು, ಅದಕ್ಕೋಸ್ಕರ ಇದನ್ನು ತೊಗೊಂಡು ಬಂದಿದ್ದೀನಿ. Price thousand three ninety nine rupees, free shipping ಇರುತ್ತೆ. ಯಾರಿಗೆಲ್ಲ ಬೇಕು ಬೇಗ ಬೇಗ ಪರ್ಚೇಸ್ ಮಾಡ್ಕೊಳ್ಳಿ, ಕ್ಯಾಶ್ ಆನ್ ಡೆಲಿವರಿ ಇರೋದಿಲ್ಲ. ಬಟ್ ಎಸ್ಪೆಷಲಿ ಈ ಸ್ಯಾರಿಯಲ್ಲಂತೂ ಸ್ಲಿಮ್ ಫಿಟ್ ಅಂತೂ ಕಾಣಿಸ್ತೀರಾ.
ಹೌದು,
ಸೊ ಆರಾಮ್ಸೆ ವೇರ್ ಮಾಡ್ಬೋದು. ನಿಮಗೆ ಸ್ಯಾರಿ ಬಂದ್ಮೇಲೆ ಬೇಕಾದ್ರೆ ಇದನ್ನು ಓಪನ್ ಮಾಡಿ ಒಂದು ಸ್ಟಿಚ್ ಹಾಕ್ಸ್ಕೊಳ್ತೀನಿ ಅಂದ್ರೂ ಕೂಡ ಹಾಕ್ಸ್ಕೋಬೋದು. ಇವ್ರು ರಫ್ ಆಗಿ ಹಾಕಿದ್ದಾರೆ. ಸೊ thank you.
ತುಂಬ ಚೆನ್ನಾಗಿದೆ. Thank you madam.